ಸಂಘದ ಶಾಂತಾರಾಮ್ರವರೇ, ನುಗ್ಲಿಯವರಿದ್ದಾರೆ, ನಾಗೇಶ್, ಎಲ್ಲ ಮುಖಂಡರುಗಳಿಗೂ ಕೂಡ ನಾನು ಕರ್ನಾಟಕ ರಾಜ್ಯ ಸರ್ಕಾರಿ ಎಸ್ ಸಿ ಎಸ್ ಟಿ ನೌಕರರ ಸಮನ್ವಯ ಸಮಿತಿಯ ಪರವಾಗಿ ಭೀಮ ನಮನಗಳನ್ನು ಹೇಳ್ತೀನಿ. ಪ್ರಮುಖವಾಗಿ ದೂರದ ಊರುಗಳಿಂದ ಈ ಹೋರಾಟಕ್ಕೆ ಬಂದಿರುವಂತಹ ತಮ್ಮೆಲ್ಲರಿಗೂ ಕೂಡ ಭೀಮ ನಮನಗಳನ್ನು ಹೇಳ್ತೀನಿ ನಾನು. ಯಾಕೆಂದ್ರೆ ಕರ್ನಾಟಕ ರಾಜ್ಯ ಸರ್ಕಾರಿ ಎಸ್ ಸಿ ಎಸ್ ಟಿ ನೌಕರರ ಸಮನ್ವಯ ಸಮಿತಿ ಈ ಹೋರಾಟಕ್ಕೆ ಬೆಂಬಲ ಅಂದ್ರೆ ಹಿಂದೆ ಇರೋದು ಮುಂದೆ ಇರೋದಲ್ಲ, ಜೊತೆ ಜೊತೆಯಾಗಿರ್ಬೇಕು ಅಂತೇಳಿ ನಾವು ಯಾರೇ ಹೋರಾಟ ಮಾಡಲಿ, ಈ ಬೇಡಿಕೆಗೋಸ್ಕರ ಒ ಪಿ ಎಸ್ ಬರಬೇಕು ಅಂತ ಯಾರು ಹೋರಾಟ ಮಾಡಿದ್ರು ಕೂಡ ಮುಂಚೂಣಿಯಲ್ಲಿ ನಿಲ್ಲುವಂಥವ್ರು ಬೆಂಬಲ ಕೊಡೋದ್ರಲ್ಲಿ ಕಾರ್ಯಕ ಪ್ರವೃತ್ತರಾಗೋದ್ರಲ್ಲಿ ನಾವು ಪ್ರಥಮರು ಅಂತ ಹೇಳ್ಕೊಳ್ಳಿಕ್ಕೆ ನನಗೆ ಹೆಮ್ಮೆ ಆಗುತ್ತೆ. ಯಾಕೆಂದ್ರೆ ಯಾರೋ ಒಬ್ಬ ರೋಗಿಗೆ ಅವನು I C you patient ಆಗಿರ್ತಾರೆ, ಬ್ಲಡ್ ಬೇಕಾಗಿರುತ್ತೆ. ಆ ಬ್ಲಡ್ ಬೇಕಾದಾಗ ಯಾವ ಕ್ಯಾಸ್ಟು ಯಾವ ರಿಲಿಜನ್ ಕೇಳಕ್ ಹೋಗಲ್ಲ, ಎ ಪಾಸಿಟಿವ್ ಬಿ ಪಾಸಿಟಿವ್ ಅಂತ ಕೇಳ್ತಾರೆ, ಅಥವಾ ಯಾವುದೋ ಗ್ರೂಪ್ ಹೇಳ್ತಾರೆ. ಅದೇ ತರ ನಮ್ಗೆ ಎನ್ ಪಿ ಎಸ್ ತೊಲಗಬೇಕಾಗಿದೆ, ಒ ಪಿ ಎಸ್ ಬರಬೇಕಾಗಿದೆ. ಅದಕ್ಕೋಸ್ಕರ ಯಾರೇ ಹೋರಾಟ ಮಾಡಿದ್ರು ನಾವು ಬೆಂಬಲ ಕೊಡ್ತೀವಿ. ಆದ್ರೆ ಹೋರಾಟಗಾರರು ವೈಯಕ್ತಿಕ ವೈಭವೀಕರಣ ಮಾಡ್ಕೋಬಾರ್ದು. ಅವರು ಜನರ ನೋವನ್ನ ಸ್ಪಂದಿಸುವಂತ ಹೋರಾಟಗಾರರಾಗಿರ್ಬೇಕು. ಅಂತ ಹೋರಾಟಗಾರರ ಲಿಸ್ಟಲ್ಲಿ ನಮ್ಮ ಶಾಂತಾರಾಮ್ ಅವರು ಇರೋದ್ರಿಂದ ನಾವು ನಿಮ್ ಬೆಂಬಲವನ್ನು ಕೊಡ್ತಾ ಇದ್ದೀವಿ. ಇವತ್ತು ಸರ್ಕಾರ ಬಹುಶಃ ನನಗೆ ಈ ಸರ್ಕಾರದ ಬಗ್ಗೆ ಅಪಾರವಾದ ನಂಬಿಕೆ ಇದೆ. ಯಾವುದನ್ನ ಅಸಾಧ್ಯ ಅಂತ ಎಲ್ಲರೂ ಹೇಳ್ತಿದ್ರು ಅದನ್ನ ಸಾಧ್ಯ ಮಾಡಿದಂತ ಸರ್ಕಾರ, ನುಡಿದಂತೆ ಚಾಚು ತಪ್ಪದೆ ನಡೀತಾ ಇರುವಂತ ಸರ್ಕಾರ ಕರ್ನಾಟಕ ಸರ್ಕಾರ ಅಂತ ಅನ್ಕೊಳ್ತೀನಿ. ಹಾಗನ್ಬಿಟ್ಟು ನಾನೇನು ಆ ಪಕ್ಷದವನಲ್ಲ. ಐದು ಗ್ಯಾರಂಟಿಗಳನ್ನ ಕೊಟ್ಟಾಗ ಇಡೀ ದೇಶದಲ್ಲೇ ಕುಹಕ ಮಾತಾಡಿದ್ರು. ಆ ಗ್ಯಾರಂಟಿಗಳನ್ನ ಕೊಟ್ಟಿದ್ದು ಸರ್ಕಾರ, ಜೊತೆಗೆ ಇವತ್ತು ಯಶಸ್ವಿ ಆಗಿದೆ. ಆ ಗ್ಯಾರಂಟಿಗಳು ಯಶಸ್ವಿ ಆಗಕ್ಕೆ ಈ ನಮ್ಮ ನೌಕರ ಬಂಧುಗಳ ಕಾರಣ ಅನ್ನೋದು ಕೂಡ ಸರ್ಕಾರಕ್ಕೆ ಗೊತ್ತಿದೆ. ಏಕೆಂದ್ರೆ ರಾಜ್ಯದಲ್ಲಿ ಅಭಿವೃದ್ಧಿನಲ್ಲಿ ಮೊದಲು ನಿಲ್ಲೋದು ನಾವೇ, ಅಂದ್ರೆ ಕರ್ನಾಟಕ ಸರ್ಕಾರ. ಕರ್ನಾಟಕ ಸರ್ಕಾರ ಅಂದ್ರೆ ಕರ್ನಾಟಕದ ನೌಕರರು. ಈ ನೌಕರರು ಅನ್ನೋದನ್ನ ಮೊನ್ನೆ ಮುಖ್ಯಮಂತ್ರಿಗಳು ತಿಳ್ಕೊಂಡಿದ್ದಾರೆ ಅನ್ನೋದು ಕೂಡ ಗೊತ್ತಿದೆ. ಇವತ್ತು ವಿನಂತಿ ಮಾಡ್ತಾ ಇದ್ದೀವಿ ವಿನಮ್ರವಾಗಿ. ಇವತ್ತೇನು ಈಗಾಗಲೇ ರಾಜಸ್ಥಾನ, ಛತ್ತೀಸ್ಗಢ ಎಲ್ಲ ಅನುಷ್ಠಾನ ಮಾಡಿದೆ, ಎಲ್ಲೂ ಮಾಡದೇ ಇದ್ದು ಕರ್ನಾಟಕದಲ್ಲಿ ಮಾತ್ರನೇ ಫಸ್ಟ್ ಮಾಡಬೇಕು ಅಂದಿದ್ರೆ, ಏ ಇಲ್ಲಪ್ಪ ಇದು ಸಂವಿಧಾನ ತಿದ್ದುಪಡಿ ಮಾಡ್ಬೇಕೇನೋ, ಅಂತಾರಾಷ್ಟ್ರೀಯ ಹಣಕಾಸು ನಿಧಿಯಿಂದ ಅಭಿಪ್ರಾಯ ತಗೋಬೇಕೇನೋ ಅಂತ ಅನ್ಬೇಕಿತ್ತು. ಏನೂ ಇಲ್ಲ. ನಾಲ್ಕು ರಾಜ್ಯಗಳು, ಅದರಲ್ಲೂ ಕಾಂಗ್ರೆಸ್ ಪಕ್ಷದ ರಾಜ್ಯಗಳೇ ಅನುಷ್ಠಾನ ಮಾಡಿದೆ. ಈಗಲೂ ಕೂಡ ಕರ್ನಾಟಕ ಸರ್ಕಾರ ಮಾಡಬೇಕು ಅಂತೇಳಿ ವಿನಂತಿಯನ್ನು ಮಾಡ್ತೀನಿ. ಮತ್ತೆ ಪ್ರಣಾಳಿಕೆ ಅಧ್ಯಕ್ಷರಾದಂತ ಲಾಸ್ಟ್ ಹದಿನಾಲ್ಕು ದಿನ ಹೋರಾಟದಾಗ ಪರಮೇಶ್ವರ್ ಸಾಹೇಬರು ಇಲ್ಲಿ ಬಂದಿದ್ರು, ಅವರು ಕೂಡ ಹೇಳಿದ್ರು ಎನ್ ಪಿ ಎಸ್ ಹೋಗಿ ಒ ಪಿ ಎಸ್ ಅನುಷ್ಠಾನ ಮಾಡ್ತೀವಿ ಅಂತ ಹೇಳಿದ್ರು. ಖಂಡಿತ ಅವರು ಹೇಳ್ಬಿಟ್ಟು ಹೋದರು ಮರ್ತಿಲ್ಲ ಅಂತ ನಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಅದನ್ನ ಒಂದು ಸಣ್ಣದಾಗಿ ನೆನಪಿಸೋ ಅಂತದೇ ಈ ಹೋರಾಟ ಅಂತ ಹೇಳ್ತಾ ಇವತ್ತು ಈ ಹೋರಾಟಕ್ಕೆ ಎಲ್ಲ ಸಂಘಟನೆ ಯಾರು ಟೀಕೆ ಮಾಡಕ್ ಹೋಗಲ್ಲ. ಇಲ್ಲಿ ವ್ಯಕ್ತಿಯ ವೈರುಧ್ಯಗಳನ್ನು ಬಿಡಬೇಕಾಗಿದೆ, ನೊಂದ ನೌಕರಿ ಹಿತವನ್ನ ಕಾಪಾಡಬೇಕಾಗಿದೆ. ನಾನು ಗೊರಗುಂಟೆಪಾಳ್ಯದಿಂದ ಮೆಟ್ರೋದಲ್ಲಿ ಬರ್ತಾ ಇದ್ದೆ. ಒಬ್ಬ ಅಲ್ಪಸಂಖ್ಯಾತ ಹೆಣ್ಮಗಳು ಪಾಪ, ಅದು ಒಂದು ಒಂದೂವರೆ ವರ್ಷದ ಮಗು ಎತ್ಕೊಂಡು ಈ ಹೋರಾಟಕ್ಕೆ ಬಂದಿದೆ. ನಾನು ಅಲ್ಲಿ ನೋಡ್ತಿದ್ದೀನಿ, ಅವರು ಯಾರೋ ಅವ್ರ ಸಾಹೇಬ್ರು ಯಾರೋ ಫೋನ್ ಮಾಡ್ತಾರೆ, ಸರ್ ಇಲ್ಲ ಎನ್ ಪಿ ಎಸ್ ಏನೋ ಒಂದು ಹೋರಾಟ ಇದೆ, ನಾನು ಇಲ್ಲಿ ಹೋಗ್ತಿದ್ದೀನಿ ಅಂತ. ಪಾಪ ಅವ್ರ ಯಜಮಾನನ್ಗೂ ನಾನು ನಮಸ್ಕಾರ ಹೇಳ್ತೀನಿ. ಪಾಪ ಆ ಮೆಟ್ರೋದೆಲ್ಲ ಹುಡುಗರು ಸೀಟಲ್ಲಿ ಕೂತಿರ್ತಾರೆ, ಮಕ್ಳವ್ರಿಗೆ ವಯಸ್ಸಾದವ್ರಿಗೆ ಸೀಟ್ ಬಿಡಲ್ಲ ಪೆಕ್ರಿಗಳವರು. ಆ ಮಗು ಅಳ್ತಿದೆ, ಆದ್ರೂ ಕೂಡ ಆ ಮಗು ಆ ಹೆಣ್ಮಕ್ಳು ಇಲ್ಲಿ ಹೋರಾಟಕ್ಕೆ ಬಂದಿದೆ ಅಂದ್ರೆ ಸರ್ಕಾರದ ಮೇಲೆ ಒಂದು ನಂಬಿಕೆ ಇದೆ, ನಾಯಕತ್ವದ ಮೇಲೆ ಒಂದು ನಂಬಿಕೆ ಇದೆ. ಇಲ್ಲಿ ಬಂದಿರೋಂಥ ಜನ ಯಾರು ಬಸ್ನಲ್ಲಿ ಕರ್ಕೊ ಬಂದವರಲ್ಲ, ಈ ರಾಜಕೀಯ ಪಕ್ಷಗಳ ತರ ದುಡ್ಡು ಕೊಟ್ಟು ಕರ್ಕೊ ಬಂದವರಲ್ಲ, ಸ್ವಯಂ ಇಚ್ಛೆಯಿಂದ ಬಂದವರು. ನಾವು ನಾಗರಿಕವಾಗಿ ಬದುಕಬೇಕಾಗಿದೆ ಅಂದ್ರೆ ಸಂವಿಧಾನಬದ್ಧ ಮೂಲ ಹಕ್ಕುಗಳು ನಮಗ್ ಬರಬೇಕಾಗಿದೆ. ಇದನ್ನ ನಾವು ಕೇಳ್ತಾ ಇದ್ದೀವಿ. ಸರ್ಕಾರ ಇದನ್ನ ಈಡೇರಿಸಬೇಕು ಅಂತ ಹೇಳ್ತೇನೆ. ನೌಕರ ಸಂಘದ ಸನ್ಮಿತ್ರರಿಗೆ ಒಂದು ಮಾತು, ನೌಕರರ ಪರವಾಗಿ ಯಾರೇ ಹೋರಾಟ ಮಾಡಲಿ, ಆಕಸ್ಮಿಕ ದೇವುಗಳೆಲ್ಲ ಬಂದು ಹೋರಾಟ ಮಾಡಿದ್ರು ಭಾಗವಹಿಸ್ಬೇಕು. ಯಾಕೆ ನೌಕರ ಮುಖಂಡರು ಅನ್ನಿಸ್ಕೊಂಡಿದ್ರೆ ನೀವು? ಇಲ್ಲೇ ಇಲ್ಲ, ನಾನು ಚುನಾವಣೆ ಗೆಲ್ಲಕ್ ಮಾತ್ರ ನೌಕರ ಮುಖಂಡ, ಅದಾದ್ಮೇಲೆ ಬೇರೆ ಮುಖಂಡ ಅನ್ನಂಗಿದ್ರೆ ನಾವು ಏನು ಮಾಡಕ್ಕಾಗಲ್ಲ. ಇಲ್ಲೊಬ್ರು ಸರ್ ಅವ್ರು ಬರಂಗ್ ಮಾಡಿ ಅಂತ ಹೇಳ್ತಾ ಇದ್ರು. ಇಲ್ಲ ಮೇಡಮ್ ಅವ್ರು ಬರೋಕ್ಕೆ ಬಸ್ ಚಾರ್ಜ್ ಇಲ್ವಂತೆ ಅಂತ ಹೇಳ್ದೆ. ಯಾಕೆ ಇನ್ನೂರು ರೂಪಾಯಿ ಕೊಟ್ಟಿದ್ದೀವಿ, ಆದ್ರೂ ಬಸ್ ಚಾರ್ಜ್ ಇಲ್ಲ ಅಂತ ಅದಕ್ಕೆ ಬಂದಿಲ್ಲ ಅಂತ ಹೇಳಿದೆ. ದಯವಿಟ್ಟು ಯಾರು ತಪ್ಪು ತಿಳ್ಕೋಬಾರ್ದು. ಇವತ್ತು ಪ್ರಜಾಪ್ರಭುತ್ವ ರೀತಿಯಲ್ಲಿ ಹೋರಾಟ ಆಗ್ಬೇಕಾಗಿದೆ. ಸಂಘಟನೆಯವರು ಕೂಡ ಈ ಹೋರಾಟದ ನೌಕರ ಸಂಘದವರು ಅವರು ಈ ಪ್ರಶ್ನೆ ಎತ್ಕೊಂಡಿದ್ರೆ ಯಾಕೆ ಎನ್ ಪಿ ಎಸ್ ನೌಕರ ಸಂಘ ಬರ್ತಿತ್ತು? ನೌಕರ ಸಂಘ ಅವರು ಎಲ್ಲ ಮೆಂಬರ್ಶಿಪ್ ತಗೊಳ್ತಾರೆ, ಎಲ್ಲ ನೌಕರರಿಂದ ಓಟ್ ಹಾಕ್ಸ್ಕೊಂಡು ಗೆಲ್ತಾರೆ. ಅವರು ಎನ್ ಪಿ ಎಸ್ ಹೋಗ್ಬೇಕು, ಒ ಪಿ ಎಸ್ ಬರಲೇಬೇಕು ಅಂತ ಕಟಿಬದ್ಧವಾಗಿ ದಿಟ್ಟ ಹೋರಾಟ ಮಾಡಿದ್ರೆ ಎನ್ ಪಿ ಎಸ್ ನೌಕರ ಸಂಘ ಯಾಕೆ ಬರ್ಬೇಕಿತ್ತು? ಇವಾಗ ಎಸ್ ಸಿ ಎಸ್ ಟಿ ನೌಕರಿಗೆ ಆಗ್ಲಿ ಮೀಸಲಾತಿ ಬರುವಾಗ ನೌಕರ ಸಂಘದವ್ರು ಏನೋ ಹೋರಾಟ ಮಾಡಿದ್ರೆ ಹಿಂದಿನಿಂದ ನಾವ್ಯಾಕೆ ಎಸ್ ಸಿ ಎಸ್ ಟಿ ಸಮನ್ವಯ ಸಮಿತಿ ಕಟ್ತಿದ್ವಿ? ದಯವಿಟ್ಟು ಯೋಚನೆ ಮಾಡ್ಬೇಕಾಗಿದೆ. ನೌಕರರ ಮುಖಂಡರು ನೌಕರರ ಮುಖಂಡರಾಗಿರ್ಬೇಕು, ರಾಜಕೀಯ ಹಿಂಬಾಲಕರಾಗಬಾರ್ದು, ನೌಕರರ ಹಿಂಬಾಲಕ ಹಿಂಬಾಲಕರಾಗಬೇಕು ಅಂತೇಳಿ ಮತ್ತೊಮ್ಮೆ ನುಡಿದಂತೆ ನಡೆಯುವಂತ ವಿಚಾರವಾದಿ, ನೋವನ್ನು ಉಂಡಿರುವಂತ, ನೋವನ್ನು ಕಂಡಿರುವಂತ ಮೊನ್ನೆ ಸಿದ್ದರಾಮಯ್ಯ ಸಾಹೇಬರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಿದ್ದೀವಿ. ಈ ಬಜೆಟ್ ಅಲ್ಲಿ ಒ ಪಿ ಎಸ್ ಅನ್ನು ಅನುಷ್ಠಾನ ಮಾಡ್ತೀವಿ ಅಂತ ಘೋಷಣೆ ಆಗ್ಬೇಕು, ಕಾಲಮಿತಿ ಒಳಗಡೆನೆ ಅನುಷ್ಠಾನ ಆಗ್ಬೇಕು ಅಂತ ಹೇಳಿ ನನ್ನ ಮಾತನಾಡ್ತಾ ಮತ್ತೊಮ್ಮೆ ನನ್ನ ಮಾತನ್ನ ಕೇಳ್ತಾ ಇದ್ದ ತಮ್ಮೆಲ್ಲರಿಗೂ ಕರ್ನಾಟಕ ರಾಜ್ಯ ಸರ್ಕಾರಿ ಎಸ್ ಸಿ ಎಸ್.